ಸ್ಯಾಂಡಲ್‌ವುಡ್ ನಟಿ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಸಿನಿರಂಗಕ್ಕೆ ಪದಾರ್ಪಣೆ ಮಾಡಿ 12 ವರ್ಷ ಸಂಪೂರ್ಣವಾಗಿದೆ. ಬುಲ್ಬುಲ್ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದ ರಚ್ಚುಗೆ ಸಿನಿಮಾ ಅದ್ಭುತ ಯಶಸ್ಸನ್ನ ನೀಡಿದೆ. ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದ ಅರಸಿ ಧಾರಾವಾಹಿಯಲ್ಲಿ ವಿಲನ್ ಪಾತ್ರದಲ್ಲಿ ನಟಿಸಿದ್ದ ರಚ್ಚು ಸಿನಿಮಾ ರಂಗಕ್ಕೆ ಬಂದಿದ್ದೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್‌ರಿಂದ. ಇದನ್ನ ಇಂದಿಗೂ ಕೂಡ ರಚ್ಚು ಎಲ್ಲೆಡೆ ಹೇಳಿಕೊಂಡು ಹೆಮ್ಮೆಯಿಂದ ತಿರುಗ್ತಾರೆ. ಬೆಳೆದು ಬಂದ ಹಾದಿಯನ್ನೇ ನಟ ನಟಿಯರು ಮರಿತಾರೆ. ಇಂಥವರ ನಡುವೆ ಇಂದಿಗೂ ಕೂಡ ರಚ್ಚು ಎಲ್ಲೇ ಹೋದ್ರೂ ಕೂಡ ದರ್ಶನ್‌ರನ್ನ ನೆನೆಸ್ಕೊಳ್ತಾರೆ. ದರ್ಶನ್ ಜೈಲಿಗೆ ಹೋಗಿದ್ದಾಗ ಕೂಡ ದರ್ಶನ್ ಪರ ಮಾತನಾಡಿ ರಚ್ಚು ಕೆಲವರ ಟೀಕೆಗೂ ಕೂಡ ಗುರಿಯಾಗಿದ್ರು. ಡಿಂಪಲ್ ಕ್ವೀನ್ ಅವರ 12 ವರ್ಷಗಳ ಸ್ಯಾಂಡಲ್‌ವುಡ್ ಜರ್ನಿಯನ್ನ ಭರ್ಜರಿ ಬ್ಯಾಚುಲರ್ ಸೀಸನ್ 2ರ ವೇದಿಕೆಯಲ್ಲಿ ಸೆಲೆಬ್ರೇಟ್ ಮಾಡಲಾಗುತ್ತೆ. ಈ ವೇಳೆ ರಚ್ಚು ದರ್ಶನ್‌ರನ್ನ ನೆನೆಸ್ಕೊಂಡಿದ್ದಾರೆ. ನನ್ನ ಉಸಿರು ಇರೋವರೆಗೂ ಒಂದು ಹೆಸರನ್ನ ನೆನೆಸ್ಕೊಳ್ತೇನೆ. ನಾನು ಎಲ್ಲೇ ಹೋದ್ರೂ ಜನ ನನ್ನ ಹೆಸರನ್ನ ಕೂಗ್ತಾರೆ ಅಂದ್ರೆ ಅದಕ್ಕೆ ಕಾರಣ ಆಗಿದ್ದು ದರ್ಶನ್ ಸರ್ ಅಂತ ಹೇಳ್ತಾರೆ. ಇದೇ ವೇಳೆ ದರ್ಶನ್ ರಚಿತಾ ರಾಮ್ಗೆ ಸರ್ಪ್ರೈಸ್ನ ನೀಡಿದ್ದಾರೆ. ಅದು ಕೂಡ ವಾಯ್ಸ್. ಹೌದು, ನಮ್ಮ ಬುಲ್ಬುಲ್ ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾ ಮಾಡ್ತಾ ಮಾಡ್ತಾ ಇರ್ಲಿ ಅಂತ ದರ್ಶನ್ ವಾಯ್ಸ್ ನೋಟ್ನ ಕಳಿಸಿದ್ದಾರೆ ಹಾಗೂ ಪ್ರೀತಿಯಿಂದ ಶುಭ ಹಾರೈಸಿದ್ದಾರೆ. ಇದಾದ ಬಳಿಕ ರಚ್ಚು ಕೂಡ ಫುಲ್ ಖುಷಿಯಾಗಿದ್ದಾರೆ. ಇನ್ನು ರವಿಚಂದ್ರನ್ ಕೂಡ ರಚಿತಾ ನಗುವಿನ ಬಗ್ಗೆ ಮೆಚ್ಚುಗೆಯನ್ನ ಸೂಚಿಸಿದ್ದಾರೆ.